ಬೇರೆ ವಾಹನಗಳನ್ನ ತಡೆದು ಕೊಲೆಗಾರರು ಎಸ್ಕೇಪ್ ಆಗೋದಕ್ಕೆ ಸಹಾಯ ಮಾಡಿದ್ದಾರೆ ಈ ಬುರ್ಖಾಧಾರಿ ಮಹಿಳೆ. ರಾತ್ರಿ ಕೊಲೆ ನಡೆಯುವಂತಹ ಸಂದರ್ಭದಲ್ಲಿ ಈ ಮಹಿಳೆ ಅಲ್ಲಿ ಇದ್ರು. ಕೊಲೆ ಮಾಡಿ ಆರೋಪಿಗಳು ಎಸ್ಕೇಪ್ ಆಗ್ಲಿಕ್ಕೆ ಪ್ರಯತ್ನ ಪಟ್ಟಾಗ ಈ ಬುರ್ಖಾಧಾರಿ ಮಹಿಳೆ ಸಹಾಯ ಮಾಡಿದ್ದಾರೆ. ಬೇರೆ ವಾಹನಗಳನ್ನ ತಡೆದು ದುಷ್ಕರ್ಮಿಗಳ ಕಾರು ಅಲ್ಲಿಂದ ಪಾಸ್ ಆಗ್ಲಿಕ್ಕೆ ಅವರು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ರು ಕೂಡ ಸ್ಥಳೀಯರು ನೆರವಿಗೆ ಬಂದಿಲ್ಲ. ಮೊಬೈಲ್ ಕ್ಯಾಮೆರಾದಲ್ಲಿ ಸ್ಥಳೀಯರ ಈ ಒಂದು ಕೈವಾಡದ ದೃಶ್ಯ ಸೆರೆಯಾಗಿದೆ. ಸುಹಾಸ್ ಶೆಟ್ಟಿಯ ಕೊಲೆಯಾದಂತಹ ಸಂದರ್ಭದಲ್ಲಿ ಒಬ್ಬ ಬುರ್ಖಾಧಾರಿ ಮಹಿಳೆ ಇದ್ರು ಅಲ್ಲಿ. ಅವರು ಈ ಆರೋಪಿಗಳೆಲ್ಲರೂ ಕೂಡ ಎಸ್ಕೇಪ್ ಆಗ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಬೇರೆ ವಾಹನಗಳನ್ನ ತಡೆದು ಈ ಕೊಲೆ ಮಾಡಿದಂತಹ ಹಂತಕರೇನಿದ್ರು ಈ ಹಂತಕರ ಗಾಡಿ ಪಾಸ್ ಆಗ್ಲಿಕ್ಕೆ ಅಲ್ಲಿ ಹೆಲ್ಪ್ ಮಾಡಿರುವಂತದ್ದು. ಸ್ಥಳೀಯರ ಮೊಬೈಲ್ ಕ್ಯಾಮೆರಾದಲ್ಲಿ ಈ ಒಂದು ಹತ್ಯೆಯ ದೃಶ್ಯ ಕೂಡ ಸೆರೆಯಾಗಿದೆ. ಸುಹಾಸ್ ಶೆಟ್ಟಿ ನೆಲಕ್ಕೆ ಬಿದ್ದರೂ ಕೂಡ ಸುಮ್ಮನಾಗದಂತಹ ಹಂತಕರು ಮಚ್ಚಿನಿಂದ ತಲ್ವಾರ್ನಿಂದ ಕೊಚ್ಚಿ ಕೊಚ್ಚಿ ಹತ್ಯೆ ಮಾಡಿದ್ದಾರೆ. ನೋಡಿ, ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇದೀವಿ ನಾವು. ಕೊಲೆಗಾರರು ಒಂದ್ ಕಡೆ ಎಸ್ಕೇಪ್ ಆಗ್ತಾ ಇರುವಂತಹ ದೃಶ್ಯ ಇದೆ ನೋಡಿ, ನೋಡ್ತಾ ಇದೀವಿ. ಸಾಕಷ್ಟು ಜನ ಬಂದಿದ್ದಾರೆ. ಮೊದಲೇ ಎಲ್ಲ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಒಂದು ತಿಂಗಳ ಹಿಂದೆ ಇನ್ಸ್ಟಾಗ್ರಾಮ್ ನಲ್ಲಿ ಪೋಸ್ಟ್ ಕೂಡ ಮಾಡಿದ್ರಂತೆ ಈ ಹಂತಕರು. ಕಿಲ್ಲರ್ ಅನ್ನುವಂತಹ ಒಂದು ಇನ್ಸ್ಟಾಗ್ರಾಮ್ ಪೇಜ್ನ ಮೂಲಕ ಸುಹಾಸ್ ಶೆಟ್ಟಿ ಮತ್ತೆ ಫಾಜಿಲ್ನ ಹತ್ಯೆ ಏನಾಗಿತ್ತೆ 2022ರಲ್ಲಿ, ಆ ಫಾಜಿಲ್ನ ಇಬ್ಬರ ಫೋಟೋವನ್ನ ಪೋಸ್ಟ್ ಕೂಡ ಮಾಡಿದ್ರು. ಈಗ ಪ್ರೀ ಪ್ಲಾನ್ಡ್ ಆಗಿ ಬಂದು ಸಾಕಷ್ಟು ಜನ ಒಟ್ಟಾಗಿ ಸೇರಿ ಕೊಲೆಯನ್ನ ಮಾಡಿದ್ದಾರೆ. ಎಸ್ಕೇಪ್ ಆಗ್ಲಿಕ್ಕೆ ಆ ಬುರ್ಕಾಧಾರಿ ಮಹಿಳೆ ಸಹಕರಿಸಿದ್ದಾರೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆಯ ಹಿನ್ನೆಲೆಯನ್ನ ನೋಡೋದಾದ್ರೆ, ಮಂಗಳೂರಿನಲ್ಲಿ ಖಾಸಗಿ ಬಸ್ಗೆ ಕಲ್ಲು ತೂರಾಟವನ್ನ ನಡೆಸಲಾಗ್ತಾ ಇದೆ. ಹಂಪನಕಟ್ಟೆ ಬಳಿ 3 ಬಸ್ಗಳಿಗೆ ಕಲ್ಲು ತೂರಿದ್ದಾರೆ ಗುಂಪು. ಮಂಗಳೂರು ಬಂದ್ಗೆ ಹಿಂದೂ ಪರ ಸಂಘಟನೆ ಕರೆಯನ್ನ ನೀಡಿದೆ. ಹಂಪನಕಟ್ಟೆ ಬಳಿ 3 ಬಸ್ಗಳಿಗೆ ಕಲ್ಲು ತೂರಿದ್ದಾರೆ ಉದ್ರಿಕ್ತರ ಗುಂಪು. ಇಂದು ದಕ್ಷಿಣ ಕನ್ನಡ ಜಿಲ್ಲಾ ಬಂದ್ಗೆ ಕರೆಯನ್ನ ನೀಡಲಾಗಿತ್ತು. ಈ ಮಧ್ಯೆ ಸಂಚಾರವನ್ನ ಮಾಡ್ತಾ ಇದ್ದಂತಹ ಬಸ್ಗೆ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನ ಮಾಡಿದ್ದಾರೆ. ಇದರಿಂದಾಗಿ 3 ಬಸ್ಗಳಿಗೂ ಕೂಡ ಹಾನಿಯಾಗಿದೆ. ಹಂಪನಕಟ್ಟೆ ಬಳಿ 3 ಬಸ್ಗಳಿಗೆ ಕಲ್ಲು ತೂರಾಟವನ್ನ ನಡೆಸಲಾಗಿದೆ. ಬಜರಂಗದಳ ಹಿಂದೂಪರ ಕಾರ್ಯಕರ್ತನಾಗಿ ಸುಹಾಸ್ ಶೆಟ್ಟಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದ. ಬಜರಂಗ ದಳದ ಗೋರಕ್ಷಕ ವಿಭಾಗದಲ್ಲಿ ಕಾರ್ಯಕರ್ತನಾಗಿ ಕೆಲಸವನ್ನ ಮಾಡ್ತಾ ಇದ್ದ. ಈಗ ಫಾಜಿಲ್ನ ಹತ್ಯೆಗೆ ಪ್ರತೀಕಾರವಾಗಿ ಹತ್ಯೆ ಒಂದು ನಡೆದಿದೆ. ಆರೋಪಿಗಳನ್ನ ಕೂಡಲೇ ಬಂಧಿಸಬೇಕು, ಅವರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ಹಿಂದೂಪರ ಸಂಘಟನೆ ಕಾರ್ಯಕರ್ತರು ಒತ್ತಡವನ್ನ ಹಾಕ್ತಾ ಇದ್ರು. ಈ ಒಂದು ನಿಟ್ಟಿನಲ್ಲಿ ಬಂದ್ಗೆ ಕೂಡ ಕರೆಯನ್ನ ನೀಡಲಾಗಿತ್ತು.
ಬೆಳಿಗ್ಗೆ 6ರಿಂದ ಸಂಜೆ 6 ಗಂಟೆಯವರೆಗೆ ಮಂಗಳೂರು ಬಂದ್ಗೆ ಕರೆಯನ್ನು ನೀಡಿದ ಹಿನ್ನೆಲೆ ವಾಹನ ಸಂಚಾರ, ಅಂಗಡಿ ಮುಂಗಟ್ಟು ಎಲ್ಲದೂ ಕೂಡ ಬಂದ್ ಆಗುತ್ತೆ ಅಂತ ಹೇಳಿದ್ರು. ಇದರ ಮಧ್ಯೆ ಕೂಡ ಖಾಸಗಿ ಬಸ್ಗಳು ತಮ್ಮ ದಿನನಿತ್ಯದ ಕಾರ್ಯವನ್ನು ಆರಂಭಿಸಿವೆ. ಈ ನಿಟ್ಟಿನಲ್ಲಿ ಕೋಪಗೊಂಡಂತಹ ಹಿಂದೂಪರ ಕಾರ್ಯಕರ್ತರು ಅಥವಾ ಉದ್ವಿಗ್ತರ ಗುಂಪು ಏನಿದೆ, ಈ ಗುಂಪು 3 ಬಸ್ಗಳಿಗೆ ಕಲ್ಲನ್ನ ಹೊಡೆದು ಬಸ್ಗೆ ಹಾನಿ ಮಾಡಿದ್ದಾರೆ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆಯ ಕೇಸ್ಗೆ ಸಂಬಂಧಪಟ್ಟಂತೆ ಘಟನಾ ಸ್ಥಳದಲ್ಲಿ ಬಟನ್ ಡ್ರ್ಯಾಗರ್ ಪತ್ತೆಯಾಗಿದೆ. ಬಟನ್ ಡ್ರ್ಯಾಗರ್ ಅನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಘಟನಾ ಸ್ಥಳಕ್ಕೆ ತೆರಳಿ ಈಗಾಗಲೇ ಎಲ್ಲಾ ರೀತಿಯ ಪರಿಶೀಲನೆಯನ್ನು ನಡೆಸಲಾಗ್ತಾ ಇದೆ. ಬಟನ್ ಡ್ರ್ಯಾಗರ್ ಪತ್ತೆಯಾಗಿದೆ. ಕಾನೂನು ಸುವ್ಯವಸ್ಥೆ ಎಡಿಜಿಪಿ ಹಿತೇಂದ್ರ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಕೊಲೆಯಾದ ಸ್ಥಳ ಪರಿಶೀಲನೆಯನ್ನ ಮಾಡ್ತಿದ್ದಾರೆ ಎಡಿಜಿಪಿ. ಸ್ಥಳೀಯ ಪೊಲೀಸರಿಂದ ಮಾಹಿತಿಯನ್ನ ಪಡೆದಿದ್ದಾರೆ. ಸುಮಾರು ಎಷ್ಟೊತ್ತಿಗೆ ಕೊಲೆ ಆಯ್ತು, ಯಾರೆಲ್ಲ ಇದ್ರು, ಎಷ್ಟು ಜನ ಸೇರಿದ್ರು, ನಂತರ ಅವ್ರು ಎಸ್ಕೇಪ್ ಆಗಿದ್ ಯಾವ ರೀತಿ ಆಯ್ತು ಹತ್ಯೆ, ಇದೆಲ್ಲದರ ಕುರಿತು ಈಗ ಎಡಿಜಿಪಿ ಪರಿಶೀಲನೆಯನ್ನ ನಡೆಸ್ತಿದ್ದಾರೆ. ಕಾನೂನು ಸುವ್ಯವಸ್ಥೆಯ ಎಡಿಜಿಪಿ ಆಗಿರುವಂತಹ ಹಿತೇಂದ್ರ ಸ್ಥಳಕ್ಕೆ ದೌಡಾಯಿಸಿ ಎಲ್ಲ ಮಾಹಿತಿಗಳನ್ನ ಸಂಗ್ರಹಿಸ್ತಾ ಇದ್ದಾರೆ. ಆ ಕೊಲೆಗೆ ಏನ್ ಕೊಲೆ ಮಾಡಿದ್ದಾರೆ ಇದ್ರಲ್ಲೇ ಅಂತ ಹೇಳಲಾಗ್ತಾ ಇದೆ. ಆ ಒಂದು ಬಟನ್ನ ಡ್ರ್ಯಾಗರ್ ಈಗ ಪತ್ತೆಯಾಗಿದೆ. ಆ ಕೃತ್ಯಕ್ಕೆ ಬಳಸಿರುವಂತಹ ಡ್ರ್ಯಾಗರ್ ಅದು ನಾವು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇರುವಂತದ್ದು. ಘಟನಾ ಸ್ಥಳದಿಂದ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ಮಾಹಿತಿಯನ್ನ ನೀಡಿದ್ದಾರೆ, ನೋಡೋಣ.
ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಯ ಹತ್ಯೆ ಆಗಿತ್ತು. ಬಜ್ಪೆಯ ಕಿನ್ನಿಪದವು ಎಂಬಲ್ಲಿ ಆಗಿರುವಂಥದ್ದು. ನಾನೀಗ ಅದೇ ಸ್ಪಾಟ್ ಅಲ್ಲಿ ಇದ್ದೇನೆ, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಇನೋವಾ ಕಾರ್ನಲ್ಲಿ ಸುಹಾಸ್ ಶೆಟ್ಟಿ ಇದ್ರು ಮತ್ತು ಎರಡು ಅಂದ್ರೆ ಒಂದು ಸ್ವಿಫ್ಟ್ ಕಾರಲ್ಲಿ ಮತ್ತು ಇನ್ನೊಂದು ಮೀನು ಸಾಗಾಟದ ವಾಹನದಲ್ಲಿ ಅವರನ್ನು ಅಟ್ಟಿಸಿಕೊಂಡು ಬಂದಂತಹ ದುಷ್ಕರ್ಮಿಗಳು ನೇರವಾಗಿ ಈ ಭಾಗಕ್ಕೆ ಬರ್ತಾರೆ. ಇಲ್ಲಿ ನೀವು ಅಂಗಡಿಯ ಅವಶೇಷಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಸುಹಾಸ್ ಶೆಟ್ಟಿ ನೇರವಾಗಿ ಇಲ್ಲಿರುವಂತಹ ಸೆಲೂನ್ಗೆ ತಮ್ಮ ವಾಹನವನ್ನ ನುಗ್ಗಿಸಿ ಪರಾರಿಯಾಗೋಕೆ ಯತ್ನಿಸ್ತಾರೆ. ಇದೇ ದಾರಿಯಲ್ಲಿ ಓಡುವಂತ ಸಂದರ್ಭದಲ್ಲಿ ಸುಮಾರು ಆ ಭಾಗದಲ್ಲಿ, ಅಂದ್ರೆ ರಸ್ತೆಯ ಆ ಭಾಗದಲ್ಲಿ ಗಮನಿಸ್ತಾ ಇದೀವಿ, ಅಲ್ಲಿ ಅವರನ್ನ ಹತ್ಯೆ ಮಾಡಿರುವಂತದ್ದು. ಎಲ್ಲ ಹತ್ಯೆಯ ವಿಡಿಯೋವನ್ನ ಇಲ್ಲಿನ ಸ್ಥಳೀಯ ಅಪಾರ್ಟ್ಮೆಂಟ್ ನ ನಿವಾಸಿಯೊಬ್ಬರು ಮೊಬೈಲ್ ಅಲ್ಲಿ ಸೆರೆ ಹಿಡಿದಿರುವಂತದ್ದು. ಇದೇ ಭಾಗದಲ್ಲಿ ಸುಹಾಸ್ ಶೆಟ್ಟಿಯ ಮರ್ಡರ್ ಆಗಿರುವಂತದ್ದು. ಸುಹಾಸ್ ಶೆಟ್ಟಿ ರಕ್ತದ ಕಲೆಗೆ ಈಗಾಗಲೇ ಪೊಲೀಸರು ಮರಳನ್ನ ಹಾಕಿ ಮುಚ್ಚಿದ್ದಾರೆ ಮತ್ತು ಎಲ್ಲ ಭಾಗದಲ್ಲಿ ಸೆನ್ಸಿಟಿವ್ ಏರಿಯಾ ಆಗೋ ಕಾರಣಕ್ಕಾಗಿ ಪೊಲೀಸರು ಸಾಕಷ್ಟು ಭದ್ರತೆಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ನಿನ್ನೆ ಸುಮಾರು 7ರಿಂದ 7:30 ಹೊತ್ತಿಗೆ ಈ ಘಟನೆ ಆಗಿರುವಂತದ್ದು. ಎಲ್ಲರೂ ನೋಡ್ತಿದ್ದಂತೆ ಈ ಘಟನೆ ಆಗಿರುವಂತದ್ದು. ಪ್ರಮುಖವಾಗಿ ಇದಕ್ಕೆ ಸ್ಥಳೀಯರ ಕೈವಾಡ ಇರೋ ಬಗ್ಗೆ ಕೂಡ ಸಾಕಷ್ಟು ಶಂಕೆಗಳು ಕೂಡ ವ್ಯಕ್ತ ಆಗಿರುವಂತದ್ದು. ಯಾಕಂದ್ರೆ ನಿನ್ನೆ CC ಕ್ಯಾಮೆರಾದ ಫುಟೇಜ್ ಅನ್ನ ಗಮನಿಸಿದಾಗ ಇಬ್ಬರು ಮಹಿಳೆಯರು ಕೂಡ ಕೊಲೆಗಾರರಿಗೆ ಸಹಾಯ ಮಾಡಿರುವಂತದ್ದು, ಇನ್ನೊಬ್ಬ ವ್ಯಕ್ತಿ ಕೂಡ ಟ್ರಾಫಿಕ್ ಅನ್ನ ಕ್ಲಿಯರ್ ಮಾಡಿ ಕೊಲೆಗಾರರ ವಾಹನ ತಪ್ಪಿಸಿಕೊಳ್ಳಕ್ಕೆ ಅನುವು ಮಾಡಿಕೊಟ್ಟಿರುವಂತದ್ದು ಎಲ್ಲವೂ ಕೂಡ ಮೊಬೈಲ್ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತದ್ದು. ಈ ನಿಟ್ಟಿನಲ್ಲಿ ಪೊಲೀಸರು ಈಗಾಗಲೇ ಹಲವು ತಂಡಗಳನ್ನ ರಚಿಸಿ ತನಿಖೆಯನ್ನ ಕೂಡ ಮಾಡ್ತಿದ್ದಾರೆ. ಸುಮಾರು 5 ಮಂದಿಯನ್ನ ನೋಟಿಸ್ ಕೂಡ ಮಾಡಿದ್ದಾರೆ. ಈ ಘಟನೆಯಲ್ಲಿ ಸುಮಾರು 7ರಿಂದ 10 ಮಂದಿ ಆರೋಪಿಗಳು ಇನ್ವಾಲ್ವ್ ಆಗಿರುವಂತಹ ಸಾಧ್ಯತೆ ಹಿನ್ನೆಲೆಯಲ್ಲಿ ಪೊಲೀಸರು ಸಾಕಷ್ಟು ಭದ್ರತೆಗಳನ್ನು ಕೂಡ ಮಾಡಿದ್ದಾರೆ ಮತ್ತು ಆರೋಪಿಗಳನ್ನ ಶೀಘ್ರವಾಗಿ ಪತ್ತೆ ಹಚ್ಚೋಕೆ ವಿಶೇಷ ತಂಡಗಳ ರಚನೆ ಕೂಡ ಆಗಿದೆ. ಈಗಾಗಲೇ 3 ಮಂದಿಯ ಹೆಸರನ್ನ ಸುಹಾಸ್ ಸಹಚರರು ಪೊಲೀಸರಿಗೆ ಹೇಳಿರುವಂತದ್ದು. ಈ ನಿಟ್ಟಿನಲ್ಲಿ ಅವರನ್ನ ಹುಡುಕಾಡೋಕೆ ಪೊಲೀಸರು ಸಕಲ ವ್ಯವಸ್ಥೆಗಳನ್ನು ಕೂಡ ಮಾಡಿರುವಂತದ್ದು. ಸುಮಾರು 7ರಿಂದ 7:30 ಹೊತ್ತಿಗೆ ವೈಟ್ ಕಲರ್ನ ಸ್ವಿಫ್ಟ್ ಕಾರ್ನಲ್ಲಿ ಇದೇ ಮಾರ್ಗದ ಮೂಲಕವಾಗಿ ಮಂಗಳೂರು ಭಾಗಕ್ಕೆ ಪರಾರಿಯಾಗಿರುವಂತದ್ದು. ಸುಹಾಸ್ ಶೆಟ್ಟಿ ಕಳವಾರಿಂದ ಬಜ್ಪೆಗೆ ತನ್ನ ಸ್ನೇಹಿತರ ಜೊತೆ, ಅಂದ್ರೆ ಸುಹಾಸ್ ಶೆಟ್ಟಿ ಕಾರಲ್ಲಿ ಕೂಡ ಸುಮಾರು 5 ಮಂದಿ ಅವರ ಸ್ನೇಹಿತರು ಇದ್ದರು. ಅವರೆಲ್ಲರ ಎದುರಲ್ಲೇ ಈ ರೀತಿಯಾಗಿ ಬರ್ಬರವಾಗಿ ಹತ್ಯೆಯಾಗಿರುವಂತದ್ದು. ಎಲ್ಲರೂ ಕೂಡ ನೋಡುತ್ತಿದ್ದಂತೆ ಬರ್ಬರವಾಗಿ ಮಾರಣಾಂತಿಕವಾಗಿ ತಲ್ವಾರ್ಗಳಿಂದ ದಾಳಿಯನ್ನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಸ್ಥಳದಲ್ಲೇ ಸುಹಾಸ್ ಶೆಟ್ಟಿ ಸಾವನ್ನಪ್ಪಿರುವಂತದ್ದು. ಇದು ಬಜ್ಪೆಯ ಇವತ್ತಿನ ಚಿತ್ರಣ. ಹಾಗಾಗಿ ಈ ಸೆನ್ಸಿಟಿವ್ ಭಾಗದಲ್ಲಿ ಪೊಲೀಸರು ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಿಕೊಂಡಿದ್ದಾರೆ. ಇಡೀ ಮಂಗಳೂರು ನಗರದಲ್ಲಿ ಹೆಚ್ಚಿನ ಭದ್ರತೆಯನ್ನ ಮಾಡಲಾಗಿದೆ. ವಾಹನ ಸಂಚಾರ ಸಂಪೂರ್ಣವಾಗಿ ಸ್ತಬ್ಧವಾಗಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
March 31ರಂದೇ ಸುಹಾಸ್ ಮರ್ಡರ್ಗೆ ಸ್ಕೆಚ್ ಹಾಕಿದ್ರ ಅಂತ ಅನುಮಾನಗಳು ಮೂಡ್ತಾ ಇದೆ. ಯಾಕಂದ್ರೆ ಜಾಲತಾಣದಲ್ಲಿ ಈ ಹಂತಕರೇನಿದ್ದಾರೆ ಅವರು ಒಂದು ಪೋಸ್ಟ್ ಕೂಡ ಹಾಕಿದ್ರಂತೆ. ಸ್ವತಃ ಸುಹಾಸ್ಗೆ ಟ್ಯಾಗ್ ಮಾಡಿದ್ದಾರೆ ಹಂತಕರ ಟೀಮ್. ಜಾಲತಾಣದಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ. ಆ ಪೋಸ್ಟ್ ಅನ್ನ ಸುಹಾಸ್ ಶೆಟ್ಟಿಗೆ ಟ್ಯಾಗ್ ಮಾಡಿದ್ದಾರೆ. ಟಾರ್ಗೆಟ್ ಕಿಲ್ಲರ್ ಅನ್ನುವಂತಹ ಇನ್ಸ್ಟಾಗ್ರಾಮ್ನ ಒಂದು ಪೋಸ್ಟ್ ಅದು. ಫಾಜಿಲ್ ಫೋಟೋ ಜೊತೆಗೆ ಸುಹಾಸ್ನ ಫೋಟೋವನ್ನ ಕೂಡ ಕೊಲೇಜ್ ಮಾಡಿದ್ದಾರೆ. ಕೊಲೇಜ್ ಮಾಡಿ ಅದನ್ನ ಫೋಟೋವನ್ನ ಟ್ಯಾಗ್ ಮಾಡಿದ್ದಾರೆ. ಫೋಟೋವನ್ನ ಹಾಕಿ ಟಾರ್ಗೆಟ್ ದಿನಾಂಕವನ್ನ ಕೂಡ ನಿಗದಿ ಮಾಡ್ಕೊಂಡಿದ್ರ ಇವರು ಮುಂಚೆನೆ. ರಿವೆಂಜ್ ಸೂನ್ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದ್ರು. 2022ರ ಜುಲೈ 28ರಂದು ಫಾಜಿಲ್ನ ಹತ್ಯೆ ಆಗಿತ್ತು. ಈ ಹತ್ಯೆಗೆ ಪ್ರತೀಕಾರವಾಗಿ ಈಗ ಹತ್ಯೆ ನಡೆದಿರುವಂತದ್ದು. ಆ ವಿಡಿಯೋವನ್ನ ಈ ಟ್ಯಾಗ್ ಮಾಡಿದ್ರಲ್ಲ, ಆ ವಿಡಿಯೋವನ್ನ ಸುಹಾಸ್ ಡೌನ್ಲೋಡ್ ಕೂಡ ಮಾಡ್ಕೊಂಡಿದ್ರಂತೆ. ನೋಡಿ, ವೈಟಿಂಗ್. ಅವರು ಈ ಕೊಲೆಗೆ ಮೊದಲೇ ಪ್ರೀ ಪ್ಲಾನ್ ಮಾಡಿಕೊಂಡು 3 ವರ್ಷ ಆಗಿಲ್ಲ ಫಾಜಿಲ್ನ ಹತ್ಯೆಯಾಗಿ, ಈಗಾಗಲೇ ಸ್ಕೆಚ್ ಹಾಕಿ ಈಗ ಸಾಹಿಲ್ ಶೆಟ್ಟಿಯನ್ನ ಹತ್ಯೆ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕಿಶನ್ ಶೆಟ್ಟಿ, ಸದ್ಯಕ್ಕೆ ಮಂಗಳೂರಿನಲ್ಲಿ ಎರಡನೇ ಹತ್ಯೆ ಇದು. ಪದೇ ಪದೇ ಈ ರೀತಿ ಹತ್ಯೆ ನಡೀತಾನೆ ಇದೆ. ಸದ್ಯಕ್ಕೆ ಮಂಗಳೂರಿನಲ್ಲಿ ಯಾವ ರೀತಿ ಇದೆ ಪರಿಸ್ಥಿತಿ ಅಂತ?
ಆ ಚೈತ್ರ, ಇದು ಕಳೆದ 4 ದಿನಗಳ ಹಂತದಲ್ಲಿ ಆದಂಥ ಎರಡನೇ ಹತ್ಯೆ. ಇವತ್ತು ಸುಹಾಸ್ ಶೆಟ್ಟಿಯ ಹತ್ಯೆ ಹಿನ್ನೆಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ ಬಂದಿಗೆ ಕರೆ ನೀಡಿದೆ. ಹಾಗಾಗಿ ಇಡೀ ಜಿಲ್ಲೆಯಲ್ಲಿ ಖಾಸಗಿ ಬಸ್ಗಳ ಸಂಚಾರ ಓಡಾಟ ಸ್ತಬ್ಧ ಆಗಿರುವಂಥದ್ದು. ಇಡೀ ಜಿಲ್ಲೆಯ ಸಂಚಾರ ವ್ಯವಸ್ಥೆಯಲ್ಲಿ ಪ್ರಾಬಲ್ಯವನ್ನು ಹೊಂದಿರುವಂಥದ್ದು ಖಾಸಗಿ ಬಸ್ಸುಗಳು. ಹಾಗಾಗಿ ಬೆಳಗಿನಿಂದಲೇ ಯಾವುದೇ ಬಸ್ಸುಗಳು ಇವತ್ತು ಓಡಾಡ್ತಾ ಇಲ್ಲ, ಎಲ್ಲವೂ ಕೂಡ ಸ್ತಬ್ಧ ಆಗಿರುವಂಥದ್ದು. ಇನ್ನುಳಿದಂತೆ ಅಂಗಡಿ ಮುಂಗಟ್ಟುಗಳು ಕೂಡ ಬಂದಾಗಿದೆ. ಹಿಂದೂಗಳು ತಮ್ಮ ಅಂಗಡಿ ಮುಂಗಟ್ಟುಗಳನ್ನ ಬಂದ್ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಹಾಗಾಗಿ ಮಂಗಳೂರಿಂದ, ಅಂದ್ರೆ ಮಂಗಳೂರಿನ ಎಜೆ ಆಸ್ಪತ್ರೆಯ ಶವಾಗಾರದಿಂದ ಕಾರಿಂಜದ ಪುಳಿಮಜಲಿರುವಂತಹ ಸುಹಾಸ್ ಅವರ ಮನೆಗೆ ಮೃತದೇಹದ ಯಾತ್ರೆ ಮಾಡೋಕೆ ಎಲ್ಲವೂ ಕೂಡ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಸುಮಾರು 30ರಿಂದ 35 ಕಿಲೋಮೀಟರ್ ಅಷ್ಟು ದೂರ ಇರುವಂಥದ್ದು ಮಂಗಳೂರಿಂದ ಸುಹಾಸ್ ಅವರ ಮನೆ. ಈ ನಿಟ್ಟಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಕೂಡ ಮಾಡಲಾಗಿದೆ. ಈಗಾಗಲೇ ಹಿಂದೂ ಸಂಘಟನೆಯ ಪ್ರಮುಖರು ಹಿಂದೂ ಕಾರ್ಯಕರ್ತರಿಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಸುಹಾಸ್ನ ಅಂತಿಮ ಯಾತ್ರೆಗೆ ಬರ್ಬೇಕಂತೇಳಿ. ಹಾಗಾಗಿ ಎಜೆ ಆಸ್ಪತ್ರೆಯ ಶವಾಗಾರದಲ್ಲಿ ಕಾರ್ಯಕರ್ತರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಬರುವಂತ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಎಡಿಜಿಪಿ ಹಿತೇಂದ್ರ ಅವರು ಶವಾಗಾರಕ್ಕೆ ಬಂದು ಭೇಟಿ ನೀಡಿದ್ದಾರೆ. ಸುಹಾಸ್ ಅವರ ಹೆತ್ತವರ ಜೊತೆ ಮಾತುಕತೆಯನ್ನು ಆಡಿದ್ದಾರೆ ಮತ್ತು ಯಾವುದೇ ರೀತಿಯಾಗಿ ಗೊಂದಲ ಇರದಂತೆ, ಆತಂಕ ಇರದಂತೆ ಶಾಂತಿಯುತವಾಗಿ ಯಾತ್ರೆಯನ್ನು ಮಾಡುವಂತೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ತನಿಖೆಯ ಆಂಗಲ್ ಅಲ್ಲಿ ನೋಡ್ಬೇಕಾದ್ರೆ ಸುಮಾರು 7ರಿಂದ 10 ಮಂದಿ ಈ ಕೃತ್ಯವನ್ನ ಪೂರ್ವ ನಿಯೋಜಿತವಾಗಿ ಮಾಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ನಿನ್ನೆ ಘಟನೆ ಆದಂತಹ ಸಂದರ್ಭದಲ್ಲಿ ಸುಹಾಸ್ನ ಕಾರಲ್ಲಿದ್ದಂತಹ 5 ಮಂದಿ ಸ್ನೇಹಿತರು ಆರೋಪಿಗಳ ಬಗ್ಗೆ ಮಾಹಿತಿಯನ್ನ ಪೊಲೀಸರಿಗೆ ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಪೊಲೀಸರು ಆರೋಪಿಗಳ ಬಗ್ಗೆ ಖಚಿತವನ್ನ ಪಡೆದಿದ್ದಾರೆ ಮತ್ತು ಅವರ ಹಿನ್ನೆಲೆ ಮತ್ತು ಅವರು ಎಲ್ಲಿ ಹೋಗಿರ್ಬೋದೆಂಬ ಅಂಶದಲ್ಲಿ ಪೊಲೀಸ್ ತನಿಖೆ ಸುಮಾರು 5 ತಂಡಗಳಿಂದ ನಡೀತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಅತಿ ಶೀಘ್ರದಲ್ಲಿ ಆರೋಪಿಗಳ ಬಂಧನ ಮಾಡ್ತೀವಿ ಅಂತ ಹೇಳಿ ಹಿಂದೂ ಸಂಘಟನೆಗಳ ಪ್ರಮುಖರಿಗೆ ಪೊಲೀಸರು ಭರವಸೆಯನ್ನು ಕೊಟ್ಟಿದ್ದಾರೆ. ಇವತ್ತು ಸುಹಾಸ್ ಶೆಟ್ಟಿಯ ಹತ್ಯೆ ಹಿನ್ನೆಲೆಯಲ್ಲಿ ಇಡೀ ಜಿಲ್ಲೆಯಲ್ಲಿ ಬಂದಿನ ವಾತಾವರಣ ಇರುವಂಥದ್ದು. ಅಂದ್ರೆ ಯಾವುದೇ ರೀತಿಯಾಗಿ ಸಾರಿಗೆ ಸಂಚಾರ, ಬಸ್ಸುಗಳ ಓಡಾಟ ಇಡೀ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇಲ್ಲ. ಇನ್ನುಳಿದಂತೆ ಕೆಲವು ಕಡೆ ಆಟೋ ಸಂಚಾರ ಕೂಡ ಇದೆ, ಕೆಲವು ಕಡೆ ಅಂಗಡಿ ಮುಂಗಟ್ಟುಗಳು ಕೂಡ ಓಪನ್ ಆಗಿದೆ. ಸುಮಾರು 9 ಗಂಟೆ ವೇಳೆಗೆ ಮಂಗಳೂರಿನ ಎಜೆ ಆಸ್ಪತ್ರೆಯ ಶವಾಗಾರದಿಂದ ಸುಹಾಸ್ ಶೆಟ್ಟಿಯ ಅಂತಿಮ ಯಾತ್ರೆ ಹೊರಡುವಂತಹ ಸಾಧ್ಯತೆಗಳು ಕೂಡ ಇದೆ. ಈ ಯಾತ್ರೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುವಂತ ನಿರೀಕ್ಷೆಗಳು ಕೂಡ ಇದೆ. ಮಂಗಳೂರಿಂದ ಪರಂಗಿಪೇಟೆ, BC road, Bantwal, Karinja ಮೂಲಕವಾಗಿ ಪುಳಿಮಜಲಿರುವಂತಹ ಸುಹಾಸ್ ಅವರ ಮನೆಗೆ ಅವರ ಮೃತದೇಹ ಸಾಗ್ಲಿಕ್ಕಿದೆ. ಅತಿ ದೊಡ್ಡ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಈ ಯಾತ್ರೆಯಲ್ಲಿ ಬರುವಂತಹ ನಿರೀಕ್ಷೆಗಳು ಕೂಡ ಇದೆ. ಹಲವು ಕೋಮು ಸೂಕ್ಷ್ಮ ಪ್ರದೇಶಗಳನ್ನ ದಾಟಿ ಈ ಯಾತ್ರೆ ಹೋಗ್ಬೇಕಿರೋ ಕಾರಣಕ್ಕಾಗಿ ಬಂಟ್ವಾಳ, ಕೈಕಂಬ, ಮಾರಿಪಳ್ಳ, ಪರಂಗಿಪೇಟೆ ಮುಂತಾದ